ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ. ಶನಿವಾರನೇ ನಾವೆಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಮಹಾಲಯ ಅಮಾವಾಸ್ಯೆ ದಿನ ಊರಲ್ಲಿ ಪಿತೃಪಕ್ಷ ಮಾಡ್ತಾರೆ, ಅದಕ್ಕೋಸ್ಕರ ಎಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ಕನಕಪುರದ ಹತ್ರ ಒಂದು ಹಳ್ಳಿ, ಅಲ್ಲೇ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ಹಾರವಳ್ಳಿ ಬಿಟ್ಟಿದ್ದೀವಿ, ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಬ್ರದರ್ದ ಆಟೋ ಇದೆ, ಅದರಲ್ಲೇ ಹೋಗ್ತಾ ಇದ್ದೀವಿ. ಇವತ್ತಿನ ಈ ವ್ಲಾಗ್ನಲ್ಲಿ ನಮ್ಮೂರಿಗೆ ಹೋಗಿ ನಾವು ಯಾವ ರೀತಿ ಪಿತೃಪಕ್ಷನ ಮಾಡ್ತೀವಿ, ನಮ್ಮ ಹಿರಿಯರ ಪೂಜೆನ ನಾವು ಯಾವ ರೀತಿ ಸಲ್ಲಿಸ್ತೀವಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆಲ್ರಿಗೂ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮೂರ್ಗೆ ಹೋಗ್ಬೇಕಾದ್ರೆ ದಾರಿಲಿ ಕನಕಪುರದಲ್ಲಿ ವಾಸು ಹೋಟ್ಲಿದೆ, ಎಲ್ಲರೂ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಆಟೋ ನಿಲ್ಸಿದ್ದೀವಿ. ನಾವು ಪ್ರತಿ ಸಲ ಅಜ್ಜಿ ತಾತ ನೋಡೋಕೆ ಊರಿಗೆ ಹೋದಾಗ ವಾಸು ಹೋಟ್ಲಲ್ಲಿ ತಿನ್ಕೊಂಡು ಮನೆಗೂ ಸಹ ಪಾರ್ಸೆಲ್ ತೊಗೊಂಡು ಹೋಗ್ತೀವಿ. ಕನಕಪುರದಲ್ಲಿ ವಾಸು ಹೋಟ್ಲು ತುಂಬ ಫೇಮಸ್ಸು. ಡಿ ಕೆ ಶಿವಕುಮಾರ್ ಅವ್ರು ಕೂಡ ಇಲ್ಲಿ ವಾಸು ಹೋಟ್ಲಲ್ಲಿ ತಿಂತಾ ಇರ್ತಾರೆ. ನಮ್ಮಮ್ಮ ನಮ್ಮ ಮಾವ ಎಲ್ಲ ಕನಕಪುರದಲ್ಲೇ ಓದಿದ್ದು. ಟೈಮ್ ಸಿಕ್ತಾಗ್ಲೆಲ್ಲ ವಾಸು ಹೋಟ್ಲಿಗೆ ಮಸಾಲೆ ದೋಸೆ ತಿಂತಿದ್ರಂತೆ. ಈಗ ನಮ್ಮನ್ನು ಸಹ ವಾಸು ಹೋಟ್ಲಿಗೆ ಕರ್ಕೊಂಡೋಗಿ ಮಸಾಲೆ ದೋಸೆ ತಿನ್ನಿಸ್ತಾರೆ. ಈ ವಾಸು ಹೋಟೆಲು ತುಂಬ ಹಳೆಯ ಹೋಟೆಲು, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ ಹೋಟ್ಲಲ್ಲಿ. ನನಗಂತೂ ಈ ವಾಸು ಹೋಟ್ಲಲ್ಲಿ ಮಾಡೋ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ. ಇಲ್ಲೂ ತಿಂದು ಪಾರ್ಸಲು ತೊಗೊಂಡು ಹೋಗ್ತೀನಿ. ನೀವು ಮಸಾಲೆ ದೋಸೆ ಸೈಜ್ ನೋಡಬೇಕು, ಎಲ್ಲೂ ಇಷ್ಟು ದೊಡ್ಡದಾಗಿರಲ್ಲ ಮಸಾಲೆ ದೋಸೆ, ಟೇಸ್ಟು ಅಷ್ಟೇ ಯಮ್ಮಿಯಾಗಿರುತ್ತೆ. ಈಗ ತಿಂಡಿ ತಿಂದಾಯಿತು, ನಮ್ಮ ಅಜ್ಜಿ ತಾತನಿಗೂ ಪಾರ್ಸೆಲ್ ತೊಗೊಂಡು ಊರ ಕಡೆ ಹೋಗ್ತಾ ಇದ್ದೀವಿ. ನಮ್ಮೂರಿಗೆ ಹೋಗ್ಬೇಕಾದ್ರೆ ಗ್ರೀನರಿ ತುಂಬ ಚೆನ್ನಾಗಿದೆ, ಮತ್ತು ಅರ್ಕಾವತಿ ನದಿ ಸಹ ಇದೆ ಅಲ್ಲಿ. ಕಾವೇರಿ ನದಿ, ಅರ್ಕಾವತಿ ನದಿ ಎರಡೂ ಸಹ ಸಂಗಮ ಆಗುತ್ತೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಹೋಗ್ಬಿಟ್ರಂತೂ ಇನ್ನೂ ಸಖತ್ತಾಗಿರುತ್ತೆ ಈ ಸೀನರಿ ನೋಡೋದಕ್ಕೆ. ಹಾಗೆ ದಾರಿಲಿ ಹೋಗ್ತಾ ಸಂತೆಕೊಡಳ್ಳಿಲಿ ಹೂವು, ಹಣ್ಣು, ಕಾಯಿ, ತರಕಾರಿ ಇದೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಪಿತೃಪಕ್ಷ ಮಾಡೋಕ್ಕಿದೆಲ್ಲ ಬೇಕಲ್ವಾ. ನಾವು ಯಾವಾಗಲೇ ಊರಿಗೆ ಹೋಗ್ಬೇಕಂದ್ರೂ ಬೆಳಗಿನ ಜಾವ ಮನೆ ಬಿಟ್ಬಿಡ್ತೀವಿ. ಯಾಕಂತಂದರೆ ಟ್ರಾಫಿಕ್ ಎಲ್ಲ ಇರಲ್ಲ, ಆರಾಮಾಗಿ ಊರಿಗೆ ಹೋಗ್ಬೋದು. ಊರಿನಲ್ಲಿ ನನ್ನ ಒಂದು ಮೆಮೊರಿ ಶೇರ್ ಮಾಡಬೇಕು ಅಂತ ಅಂದರೆ, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ದಸರಾ ರಜಾ, ಬೇಸಿಗೆ ರಜಾ ಎಲ್ಲ ಬರ್ತಾ ಇತ್ತಲ್ಲ, ಅವಾಗ ನಮ್ಮ ತಾತ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ತೊಟ್ಟಿ ಮನೆ, ಪಡ್ಸಾಲೆ ಎಲ್ಲ ಇರ್ತಾ ಇತ್ತು. ಅಲ್ಲಿ ಅಜ್ಜಿ ತಾತನ ಜೊತೆ ಒಂಥರ ಚೆನ್ನಾಗಿತ್ತು ಮೆಮೊರಿ. ಇದೇ ಅರ್ಕಾವತಿ ನದಿ, ನೀವು ನೋಡ್ತಾ ಇರಬಹುದು ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಸ್ವಲ್ಪ ಮಳೆ ಕಮ್ಮಿ ಅಂತೆ ನಮ್ಮ ಅಜ್ಜಿ ಹೇಳಿದ್ರು, ಸ್ವಲ್ಪ ನೀರು ಕಡಿಮೆನೇ ಇದೆ. ಪಿತೃಪಕ್ಷಕ್ಕೆ ಹೂವು, ಹಣ್ಣು, ಕಾಯಿ ಇದೆಲ್ಲ ತಗೊತಾ ಇದ್ದೀವಿ. ಹಾಗೆ ಸ್ವಲ್ಪ ತರಕಾರಿನೂ ತಗೋತಾ ಇದ್ದೀವಿ ಅಡುಗೆಗೆ. ಭಾದ್ರಪದ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯಿಂದ ಆರಂಭವಾಗಿ ಮಹಾಲಯ ಅಮಾವಾಸ್ಯೆ ತನಕ ಹದಿನೈದು ದಿನಗಳು ಏನಿರುತ್ತೆ, ಆ ಹದಿನೈದು ದಿನಗಳನ್ನ ನಾವು ಪಿತೃಪಕ್ಷ ಅಂತ ಕರಿತೀವಿ. ಈ ಹದಿನೈದು ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಪಿತೃಗಳನ್ನ ಪೂಜೆಯನ್ನು ಮಾಡಬಹುದು. ಸಾಮಾನ್ಯವಾಗಿ ಹೆಚ್ಚಿನ ಜನರು ಮಹಾಲಯ ಅಮಾವಾಸ್ಯೆ ದಿವಸನೇ ಪಿತೃಗಳ ಕಾರ್ಯನ ಮಾಡ್ತಾರೆ. ನಾವು ಅಷ್ಟೇ ಮಹಾಲಯ ಅಮಾವಾಸ್ಯೆ ದಿವಸನೇ ಪಿತೃಪಕ್ಷ ಮಾಡ್ತಾ ಇದ್ದೀವಿ.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಇದು ಏನು ಗೊತ್ತಾ, ಬಿದಿರು ಕರಳೆ ಅಂತ ಕರೀತಾರೆ. ನಮ್ಮೂರ ಕಡೆ ಎಲ್ಲ ಈ ಬಿದಿರು ಕರಳೆ ಫೇಮಸ್ಸು. ಈ ಜುಲೈ ಆಗಸ್ಟ್ ತಿಂಗಳಲ್ಲಿ ಚೆನ್ನಾಗಿ ಮಳೆ ಬರುತ್ತಲ್ಲ, ಆ ಟೈಮಲ್ಲಿ ಈ ಕರಳೆ ಬೆಳೆದು ನಿಂತಿರ್ತವೆ. ಇದರಿಂದ ಸಾಂಬಾರು ಮಾಡಿ ತಿಂತೀವಿ. ಆ್ಯಕ್ಚುಲಿ ಮಳೆಗಾಲದಲ್ಲಿ ಕರಳೆ ಸಾಂಬಾರೇ ಡೈಲಿ ಮಾಡ್ತಾರೆ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಈ ಕರಳೆ. ಸೊ ಇನ್ನೇನು ಊರು ಹತ್ತತ್ರ ಹೋಗ್ತಾ ಇದ್ದೀವಿ. ಆಫ್ಟರ್ ಎ ಲಾಂಗ್ ಟೈಮ್ ಊರಿಗೆ ಹೋಗ್ತಾ ಇದ್ದೀವಿ ನಾವು. ನಮ್ಮ ಪಾಪು ಅಂತೂ ಫಸ್ಟ್ ಟೈಮ್ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲನೇ ಸಲ ನಮ್ಮ ಪಾಪು ಊರಿಗೆ ಬರ್ತಾ ಇದ್ದಾನೆ ಅಂತ ನಮ್ಮ ಅಜ್ಜಿ ನಮ್ಮ ಪಾಪುಗೆ ಆರತಿ ಎತ್ತಿ ಒಳಗೆ ಕರ್ಕೊತಾ ಇದ್ದಾರೆ. ದೃಷ್ಟಿ ತೆಗೆದು ಆರತಿ ಎತ್ತಿ ಒಳಗೆ ಕರ್ಕೊತಾ ಇದ್ದಾರೆ. ಫಸ್ಟ್ ಟೈಮ್ ಈ ರೀತಿ ಬಂದಾಗ ಆರತಿ ಎತ್ತಿ ದೃಷ್ಟಿ ತೆಗೆಯೋದು ಇದೊಂದು ಸಂಪ್ರದಾಯ. ನಾವು ಹಳೆ ಸಂಪ್ರದಾಯನೆಲ್ಲ ಮರೆಯೋಕ್ಕಾಗಲ್ಲ, ಎಲ್ಲನೂ ಮುಂದುವರ್ಸ್ಕೊಂಡು ಹೋಗಬೇಕು. ನಮ್ಮ ಮನೆಗಳಲ್ಲಿ ಯಾವುದೇ ಹಬ್ಬ ಆಗಿರಬಹುದು, ಯಾವುದೇ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಆಗಿರಬಹುದು, ಅಥವಾ ಮಕ್ಕಳಿಗೆ ದೃಷ್ಟಿ ತೆಗೆಯೋದಾಗಿರಬಹುದು, ಏನೇ ಒಂದಿದ್ರೂ ನಮ್ಮ ಹಿರಿಯರು ಮೊದಲಿಂದ ಏನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಪಿತೃಪಕ್ಷಕ್ಕೆ, ಈ ಅಮಾವಾಸ್ಯೆ ಹಬ್ಬಕ್ಕೆ ನಮ್ಮ ಸೋದರತ್ತೆ, ಸೋದರ ಮಾವ, ನನ್ನ ಕಸಿನ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ನಾವೆಲ್ಲರೂ ಜೊತೆಯಾಗಿ ಈ ಹಬ್ಬನ ಮಾಡೋದು, ಅಮಾವಾಸ್ಯೆ ಹಬ್ಬನ. ಇವತ್ತೇ ಎಷ್ಟು ಮಳೆ ಬರ್ತಾ ಇದೆ ನೋಡಿ. ತುಂಬ ದಿವಸದಿಂದ ಮಳೆನೇ ಬಂದಿರಲಿಲ್ವಂತೆ. ಎಲ್ಲರೂ ಬೆಂಗಳೂರಿಂದ ಬರ್ತಾ ಹಾಗೆ ಮಳೆನೂ ತೊಗೊಂಬಂದ್ಬಿಟ್ರಾ ಅಂತ ನಮ್ಮೂರಲ್ಲೆಲ್ಲ ಕೇಳ್ತಾ ಇದ್ರು. ನಮ್ಮೂರಲ್ಲಿರೋದು ತೊಟ್ಟಿ ಮನೆ ಅಂತ, ಅಂದರೆ ಈ ಪಡ್ಸಾಲೆ ಮತ್ತು ಮನೆ ಮಧ್ಯದಲ್ಲಿ ತೊಟ್ಟಿ ಇರುತ್ತೆ, ಈ ರೀತಿ ಮನೆ. ಆದರೆ ಅಣ್ಣ ತಮ್ಮಂದ್ರು ಭಾಗ ಆಗಿರೋದ್ರಿಂದ ಮಧ್ಯದಲ್ಲಿ ಗೋಡೆ ಹಾಕ್ಬಿಟ್ಟಿದ್ದಾರೆ. ನಾನು ಸರಿಯಾಗಿ ತೋರ್ಸೋಕ್ಕಾಗ್ತಾ ಇಲ್ಲ ಗೋಡೆ ಇರೋದ್ರಿಂದ. ಕಂಟಿನ್ಯೂಸ್ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಚೆನ್ನಾಗಿ ಮಳೆ ಬಂತು. ನಾನೀಗ ತೋರಿಸ್ತಾ ಇರೋದು ಹಿತ್ತಲು ಅಂತಾರೆ. ಮನೆ ಹಿಂದಗಡೆ ಈ ರೀತಿ ಗಿಡಗಳನ್ನ ಹಾಕೊಂಡಿರ್ತಾರೆ. ತೆಂಗಿನ ಮರ ಆಗಿರ್ಬೋದು, ಎಲ್ಲ ಥರದ ಹೂವಿನ ಗಿಡ ಎಲ್ಲ ಹಾಕೊಂಡಿದ್ದಾರೆ. ಇದನ್ನ ಹಿತ್ತಲು ಅಂತ ಕರಿತೀವಿ. ಮತ್ತೆ ನೋಡಿ ಬಾವಿ ಸಹ ಇದೆ. ಮೊದಲೆಲ್ಲ ಬಾವಿಲೇ ನೀರು ಸೇದ್ಬೇಕಾಗಿತ್ತು, ಆದ್ರೆ ಇವಾಗೆಲ್ಲ ಮನೆ ಒಳಗಡೆನೆ ನೀರು ಬರುತ್ತೆ ಕೊಳಾಯಲ್ಲಿ. ಮಳೆ ಸದ್ದು ಮನೆ ಮೇಲೆ, ಹಿತ್ತಲು ಮೇಲ್ಛಾವಣಿ ಮೇಲೆ, ಮತ್ತೆ ತೆಂಗಿನ ಎಲೆಗಳ ಮೇಲೆಲ್ಲ ಟಪ ಟಪ ಅಂತ ಸೌಂಡ್ ಬರುತ್ತಲ್ಲ ಮಳೆ ಬಿದ್ದಾಗ, ಆ ಸೌಂಡ್ ಕೇಳೋಕ್ಕೇನೆ ಒಂಥರ ಖುಷಿ ಆಗುತ್ತೆ ಈ ಹಳ್ಳಿಗಳಲ್ಲಿ. ಮನೆ ಸುತ್ತಮುತ್ತ ಹಿತ್ತಲಲ್ಲೆಲ್ಲ ನೀರು ಹರಿದು ಚಿಕ್ಕ ಚಿಕ್ಕ ಹೊಳೆ ಅಂತೆ ಹೊಳಿತಾ ಇರ್ತವೆ. ರೈತರಿಗೆ ಜೋರು ಮಳೆ ದೇವ್ರ ವರದಾನ. ಹೊಲಗಳಲ್ಲಿ ನೀರು ತುಂಬಿ ಬಿತ್ತನೆಗೆ ಅನುಕೂಲ ಆಗುತ್ತೆ. ಈ ಮಳೆಯ ಟಪ ಟಪ ಸದ್ದು ಮತ್ತು ಈ ಹಸಿರು ಮಧ್ಯ ಇಷ್ಟು ಚೆನ್ನಾಗಿ ಮಳೆ ಹೊಯ್ತಾ ಇರೋದು ಕಣ್ಣಿಗೆ ಹಬ್ಬದಂತೆ ಇದೆ. ಈಗ ಸಂಜೆ ಐದು ಮುಕ್ಕಾಲು ಆಗ್ತಾ ಇದೆ. ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಈಗ ನಮ್ಮ ಅತ್ತೆಯವರು ಹಾಲು ಕರಿಯಕ್ಕೆ ಬಂದಿದ್ದಾರೆ. ಈ ಹಾಲನ್ನ ಮನೆ ಬಳಕೆಗೆ ಸ್ವಲ್ಪ ಇಟ್ಕೊಂಡು ಡೈರಿಗೆ ಹಾಕಬೇಕು. ನಾನು ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಹಾಲು ಕರಿಯೋದನ್ನು. ಊರುಗಳಲ್ಲಿ ಇದೊಂದು ರೊಟೀನು. ಬೆಳಗ್ಗೆ ಎದ್ದು ಹಾಲು ಕರೆದು, ಆಮೇಲೆ ಎತ್ತುಗಳಿಗೆ ಹೊಲ್ತ ಕೊಡ್ಕೊಂಡು ಹೋಗಿ, ಮತ್ತೆ ಸಂಜೆ ಬಂದು ಹಾಲು ಕರೆದು, ಮಧ್ಯಾಹ್ನದ ಟೈಮಲ್ಲಿ ಈ ಹಸುಗಳಿಗೆ ಎತ್ತುಗಳಿಗೆಲ್ಲ ಮೈ ತೊಳೆದು ಇವಕ್ಕೆ ಹುಲ್ಲು ತಿನ್ನಿಸೋದು, ಇದೆಲ್ಲ ರೊಟೀನು. ಈ ರೈತರು ಈ ರೀತಿ ಹಾಲು ಕರೆದು ಡೈರಿಗೆ ಹಾಕ್ತಾ ಇರೋದ್ರಿಂದನೇ ನಾವು ಸಿಟಿಗಳಲ್ಲಿ ಪ್ಯಾಕೆಟ್ ಹಾಲುಗಳನ್ನೆಲ್ಲ ಕುಡಿತಾ ಇರೋದು.
ಅವನು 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 ಕೊಡು ಅವ್ನಿಗೆ ಹೋಗಿ. ತುಂಬ ಹೊತ್ತಿಂದ ನನ್ನ ಮಗನೂ ನನ್ನ ಕಸಿನ್ ಮಗನೂ ಆಟ ಆಡ್ತಾ ಇದ್ರು, ಅದನ್ನು ತೋರಿಸಿದ್ದೀನಿ ಇವಾಗ. ಸೊ ನೆಕ್ಸ್ಟ್ ಡೇ ಪಿತೃಪಕ್ಷದ ದಿನ, ಮಹಾಲಯ ಅಮಾವಾಸ್ಯೆ ದಿವಸ ನಾವು ನಮ್ಮ ಹಿರಿಯರಿಗೆ ಪೂಜೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಪಿತೃಪಕ್ಷ ಮಾಡ್ತೀನಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮನ್ನು ಅಗಲಿದ ಪೂರ್ವಜರನ್ನು ಗೌರವಿಸಲು ಹಾಗೂ ತರ್ಪಣ ಬಿಡಲು ಮತ್ತು ಎಡೆ ಇಡೋದು ಅಥವಾ ನೈವೇದ್ಯ ಇಡೋದಕ್ಕೆ ಈ ಪಕ್ಷನ ನಾವು ಮೀಸಲಿಟ್ಟಿದ್ದೀವಿ. ಭಾದ್ರಪದ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯಿಂದ ಆರಂಭವಾಗಿ ಮಹಾಲಯ ಅಮಾವಾಸ್ಯೆ ತನಕ ಹದಿನೈದು ದಿವಸ ಏನಿರುತ್ತೆ ಇದನ್ನ ಪಿತೃಪಕ್ಷ ಅಂತ ಕರೀತಾರೆ. ಈ ಟೈಮಲ್ಲಿ ನಾವು ಪಿತೃದೇವತೆಗಳು ಅಂತ ಅಂದರೆ ನಮ್ಮನ್ನು ಗತಿಸಿ ಹೋದ ಪೂರ್ವಜರನ್ನು ಪೂಜೆ ಮಾಡೋದಕ್ಕೆ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಈ ಹದಿನೈದು ದಿನಗಳಲ್ಲಿ ನಾವು ಯಾವುದೇ ದೇವತಾ ಕಾರ್ಯ ಆಗಲಿ ಅಥವಾ ಶುಭ ಕಾರ್ಯ ಆಗಲಿ ಮಾಡೋದಿಲ್ಲ. ಬರೀ ಪಿತೃಗಳಿಗೆ ಅಂತಲೇ ಈ ಹದಿನೈದು ದಿವಸನ ಮೀಸಲಾಗಿಟ್ಟಿರ್ತೀವಿ. ಪಿತೃಪಕ್ಷದಲ್ಲಿ ದೈವಾಧೀನರಾದ ನಮ್ಮ ಹಿರಿಯರು ಈ ಭೂಲೋಕಕ್ಕೆ ಬಂದು ನಾವು ಕೊಡೋ ಆತಿಥ್ಯನ ಸ್ವೀಕರಿಸಿ ಮರಳಿ ಅವ್ರ ಲೋಕಕ್ಕೆ ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ನಾವು ಯಾವ ದಿನ ಪಿತೃಪಕ್ಷನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದ್ರ ಹಿಂದಿನ ದಿವಸನೇ ಮನೆಯೆಲ್ಲ ತೊಳೆದು ಗಂಜಲ ಹಾಕಿ ಒರೆಸ್ಕೊಂಡು ಪಾತ್ರೆಗಳನ್ನೆಲ್ಲ ತೊಳೆದು ಶುದ್ಧ ಮಾಡ್ಕೋಬೇಕು. ನೆಕ್ಸ್ಟ್ ಡೇ ಅಂದರೆ ಪಿತೃಪಕ್ಷ ಮಾಡೋ ದಿವಸ, ನಮ್ಮ ಹಿರಿಯರ ಪೂಜೆ ಮಾಡೋ ದಿವಸ ಯಾವ ಜಾಗದಲ್ಲಿ ನಾವು ಪೂಜೆ ಮಾಡ್ತೀವೋ ಅಲ್ಲಿ ಸ್ವಲ್ಪ ಒದ್ದೆ ಬಟ್ಟೆ ಮಾಡಿಕೊಂಡು ಒರೆಸ್ಕೊಂಡು ಟೀಪಾಯ್ ಮೇಲಾದರೂ ಸರಿ ಅಥವಾ ಮಣೆ ಮೇಲಾದರೂ ಸರಿ ನಮ್ಮ ಹಿರಿಯರ ಫೋಟೋ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ನಾವಿಲ್ಲಿ ಟೀಪಾಯ್ನ ಇಟ್ಟು ಅದರ ಮೇಲೆ ಒಂದು ಬಿಳಿಯ ಶುದ್ಧ ಬಟ್ಟೆನ ಹಾಸಿದ್ದೀನಿ. ನಾನಿಲ್ಲಿ ಎರಡು ಟೀಪಾಯ್ನ ತೊಗೊಂಡಿದ್ದೀನಿ, ಒಂದು ಹಿರಿಯರ ಫೋಟೋ ಇಡೋದಕ್ಕೆ ಮತ್ತು ಇನ್ನೊಂದು ನೈವೇದ್ಯ ಮತ್ತು ದೀಪನ ಇಡೋದಕ್ಕೆ. ಮೊದಲಿಗೆ ನಾನು ಬಿಳಿ ಬಟ್ಟೆ ಮೇಲೆ ಒಂದು ಬಾಳೆ ಎಲೆನ ಹಾಸ್ಕೊಂಡಿದ್ದೀನಿ. ಅದ್ರ ಮೇಲೆ ಐದು ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಕ್ಕಿನ ಸಮ ಮಾಡಿಕೊಂಡು ನಮ್ಮ ಹಿರಿಯರ ಫೋಟೋನ ಇಟ್ಕೊಂಡಿದ್ದೀನಿ. ಫೋಟೋಗೆ ಹೂವು ಮತ್ತು ಗಂಧ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಫೋಟೋ ಮುಂದೆ ಸೀರೆ ಮತ್ತು ಪಂಚೆ ಬಟ್ಟೆ, ಶರ್ಟ್ ಬಟ್ಟೆನ ಇಟ್ಟಿದ್ದೀನಿ, ವಸ್ತ್ರ ಇಟ್ಟಿದ್ದೀನಿ. ಈಗ ಎರಡು ದೀಪಗಳಿಗೆ ಎಣ್ಣೆ ಹಾಕಿ ಅದ್ರ ಮುಂದೆ ನೈವೇದ್ಯನ ಇಡ್ತಾ ಇದ್ದೀನಿ. ನೈವೇದ್ಯಕ್ಕೆ ಇವತ್ತು ನಾನು ವಡೆ ಪಾಯಸನ ಮಾಡಿದ್ದೀನಿ. ಮೇಯ್ನು ಪಿತೃಪಕ್ಷದಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರೋದು ವಡೆ ಪಾಯಸ ಮತ್ತು ಅನ್ನ ಸಾಂಬಾರು, ಕೋಸಂಬರಿ, ಕರ್ಜಿಕಾಯಿ, ರವೆ ಉಂಡೆ ಇಷ್ಟನ್ನು ನಮ್ಮ ಮನೆಯಲ್ಲಿ ಇವತ್ತು ಪಿತೃಪಕ್ಷದಿಂದ ಮಾಡಿದ್ದೀವಿ. ಮತ್ತು ಹಣ್ಣುಗಳನ್ನು ಸಹ ನಾವು ನೈವೇದ್ಯಕ್ಕೆ ಇಡ್ತಾ ಇದ್ದೀವಿ. ಪಿತೃಪಕ್ಷದ ದಿವಸ ಏನು ಹೇಳ್ತಾರೆ ಅಂದರೆ ರಂಗೋಲಿನ ಬಿಡಬಾರ್ದು ಅಂತ ಹೇಳ್ತಾರೆ. ಹಿರಿಯರಿಗೆ ನೈವೇದ್ಯನೆಲ್ಲ ಇಟ್ಟಾದ ನಂತರ ಒಂದು ಚೊಂಬಲ್ಲಿ ನೀರನ್ನು ಸಹ ಇಡಬೇಕಾಗತ್ತೆ. ನಂತರ ನಾವು ದೀಪನ ಹಚ್ಕೊಂಡು ಪೂಜೆನ ಶುರು ಮಾಡ್ತಾ ಇದ್ದೀವಿ.
ಮೊದಲು ಊದ್ಬತ್ತಿಯಿಂದ ನಾನು ದೀಪನ ಹಚ್ಕೊತಾ ಇದ್ದೀನಿ. ನಂತರ ಹಿರಿಯರಿಗೆ ಊದ್ಗಡ್ಡಿ ಅಥವಾ ಗಂಧದ ಕಡ್ಡಿಯಿಂದ ಹೂ ಪೂಜೆನ ಮಾಡ್ಕೋಬೇಕು. ನಂತರ ಕಾಯಿ ಒಡೆದು ಪೂಜೆ ಮಾಡಬೇಕು. ಅದಾದಮೇಲೆ ಮಂಗಳಾರತಿನ ಮಾಡಬೇಕಾಗತ್ತೆ. ನಂತರ ನಾವು ಏನೇ ನೈವೇದ್ಯ ಇಟ್ಟಿದ್ದೀವೋ ಆ ನೈವೇದ್ಯನೆಲ್ಲ ಒಂದು ಹೂ ತಗೊಂಡು ತೀರ್ಥ ಹಚ್ಕೊಂಡು ನಾವು ಹಿರಿಯರ ಫೋಟೋಗೆ ತೋರಿಸ್ಬೇಕಾಗತ್ತೆ. ಈ ಪಿತೃಪಕ್ಷದಲ್ಲಿ ಪ್ರಮುಖವಾದದ್ದು ಏನಂತ ಅಂದರೆ, ಮನೆಗೆ ಬಂದಿರೋ ಬಂಧು ಮಿತ್ರರಾಗಿರಬಹುದು, ಮಕ್ಕಳು ಮೊಮ್ಮಕ್ಕಳಾಗಿರ್ಬೋದು, ಎಲ್ಲರೂ ಸಹ ಧೂಪನ ಹಾಕ್ತಾರೆ. ಹಿರಿಯರಿಗೆ ಧೂಪ ಹಾಕೋದು ಅಂತ ಹೇಳ್ತಾರೆ. ಈ ಪಿತೃಪಕ್ಷನ ಇನ್ನೊಂದು ಹೆಸರಿನಲ್ಲಿ ಹಿರಿಯರಿಗೆ ಧೂಪ ಹಾಕೋದು ಅಂತ ಹೇಳ್ತಾರೆ. ಈ ಪಿತೃಪಕ್ಷದಲ್ಲಿ ಹಿರಿಯರಿಗೆ ಪೂಜೆ ಮಾಡಬೇಕಾದ್ರೆ ಮೊದಲು ಜಾಗಟೆನ ಹೊಡಿಬೇಕು, ಮತ್ತೆ ಗಂಟೆ ಸಹ ಹೊಡಿಬೇಕಾಗತ್ತೆ. ಮತ್ತೆ ಈ ಪಿತೃಪಕ್ಷದಲ್ಲಿ ಹೊರಗಿನವ್ರು ಯಾರನ್ನಾದ್ರೂ ಒಂದು ಮೂರು ಜನನ ಕರೆದು ಅವ್ರ ಊಟ ಹಾಕಿ ಎಲೆನ ಎತ್ತಾಕ್ಬೇಕು ಅನ್ನೋ ಶಾಸ್ತ್ರ ಕೂಡ ಇದೆ. ಈಗ ತೆಂಗಿನಕಾಯಿ ಹೊಡೆದು ನೈವೇದ್ಯನ ಮಾಡ್ತಾ ಇದ್ದೀವಿ. ಈ ರೀತಿ ನಮ್ಮ ನಮ್ಮ ಮನೆಗಳಲ್ಲಿ ಏನು ಶಾಸ್ತ್ರ ಇದೆ, ಯಾವ ರೀತಿ ಪಿತೃಪೂಜೆನ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಾವು ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಮತ್ತು ನಮ್ಮ ಹಿರಿಯರ ಆಶೀರ್ವಾದ ನಮ್ಮ ಮೇಲಿರುತ್ತೆ ಅನ್ನೋ ನಂಬಿಕೆ ಸಹ ಇದೆ. ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾರೆಲ್ಲ ಇರ್ತಾರೆ ಅವ್ರು ಎಲ್ರೂ ಊದ್ಗಡ್ಡಿನ ಬೆಳಗಿ ಪೂಜೆ ಮಾಡಬೇಕು. ನಂತರ ಕೆಂಡದ ಮೇಲೆ ಸಾಂಬ್ರಾಣಿನ ಹಾಕಬೇಕು. ಇಲ್ಲಿ ಜಾಗಟೆ ಹೊಡಿತಾರೋರು ನಮ್ಮ ತಾತ. ಮನೇಲಿ ಎಷ್ಟು ಜನ ಇದೀವೋ ಅಷ್ಟು ಜನನೂ ಧೂಪನ ತೋರಿಸಿ ಸಾಂಬ್ರಾಣಿನ ಹಾಕ್ತಾ ಇದ್ದೀವಿ. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಆಚೆ ಹೋಗಬೇಕು ಬಾಗ್ಲು ಹಾಕ್ಕೊಂಡು. ಐದು ನಿಮಿಷ ಆದಮೇಲೆ ಬಾಗಿಲು ತಟ್ಬಿಟ್ಟು ಊಟ ಆಯ್ತಾ ಸ್ವಾಮಿ ಅಂತ ಕೇಳಿಕೊಂಡು ಒಳಗಡೆ ಬರಬೇಕು. ಕೆಲವ್ರ ಮನೆಯಲ್ಲಿ ಚಪ್ಪಾಳೆ ತಟ್ಕೊಂಡು ಒಳಗಡೆ ಬರ್ತಾರೆ. ಅವ್ರವ್ರ ಮನೆ ಪದ್ಧತಿ ಪ್ರಕಾರ ಯಾವ ರೀತಿ ಪಿತೃಪಕ್ಷದಲ್ಲಿ ಏನು ಮಾಡ್ತಾರೆ ಅದೇ ರೀತಿ ಮಾಡಬೇಕು. ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಪಿತೃಪಕ್ಷನ ಮಾಡಿದ್ವಿ ಅಂತ. ಮತ್ತು ಇವತ್ತು ಮಹಾಲಯ ಅಮಾವಾಸ್ಯೆ ಮತ್ತು ಗ್ರಹಣ ಎರಡು ಇದ್ದಿದ್ರಿಂದ ನಾವು ಊರಲ್ಲೇ ಉಳ್ಕೊಂಡು ಮಾರನೇ ದಿವಸ ನಾವು ಬೆಂಗಳೂರಿಗೆ ಬಂದಿದ್ದೀವಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಪಿತೃಪಕ್ಷದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.